ನಮಸ್ಕಾರ ಎಲ್ರಿಗೂ. ಹೊರಗೆ ಹೋಗ್ಬೇಕಿತ್ತು. ಹೊರಗೆ ಹೋಗಾಗ ಮನೆಯವ್ರು ಹೊಂಟಿದ್ರು ಅಂತೇಳಿ, ಯಾಕಂದ್ರೆ ನಂದು ಕಾಲು ಚೈನ್ ಕಟ್ಟಾಗಿತ್ತು. ಮೊನ್ನೆ ತಾನೇ ತೊಗೊಂಡಿದ್ದೆ. ನಮ್ಮ ಚಿರಂತನ ಸೈಕಲ್ಗೆ ಸೈಡ್ ವೀಲಿಗೆ ಅದು ಸಿಕ್ಕಾಕೊಂಡು ಕಟ್ಟಾಗ್ಬಿಡ್ತು ಒಮ್ಮೆ. ದಸರಾಕ್ಕೂ ನಾನು ಊರಿಗೆ ಹೋಗಲ್ಲ, ಹಾಗಾಗಿ ಅದ್ರ ಸಂಬಂಧ ಇಲ್ಲೇ ಮಾಡಿಸಿದ್ರಾಯ್ತು ಅಂತೇಳಿ ಗೋಲ್ಡ್ ಶಾಪಿಗೆ ಹೋಗಿ ಅಲ್ಲಿ ಕೇಳಕ್ಕಂತ ಹೋದ್ವಿ. ಆ ಟೈಮಲ್ಲಿ ಇಷ್ಟು ಡಿಸೈನ್ ವೆರೈಟಿ ಕರಿಮಣಿ ಮಂಗಳಸೂತ್ರಗಳಿದ್ದು. ಸುಮ್ಮನೆ ಒಂದು ಟೈಮ್ ಇಷ್ಟ ಆಗಿ ವಿಡಿಯೋನ ಮಾಡಿಕೊಂಡೆ. ನಮ್ಮ ಕಡೆ ಎಲ್ಲ ಎಷ್ಟು ನೀಟಾಗಿ ಕೇಳಿ ಎಷ್ಟು ಪಾಲಿಷ್ ಮಾಡ್ಬೇಕಾ ಎಲ್ಲ ಎಷ್ಟು ನೀಟಾಗಿ ಕೇಳ್ತಾರೆ. ಬೆಂಗಳೂರಲ್ಲಿ ಏನಿಲ್ಲ, ಚೈನ್ ಕೊಟ್ಟ ತಕ್ಷಣ ಅಷ್ಟೇ ಕಟ್ಟಾಗೈತಿ, ಅದನ್ನು ಬೆಸ್ಗೆ ಹಾಕಬೇಕು ಅನ್ನೋದು ಅಷ್ಟೇ, ಅದನ್ನು ಪಾಲಿಷ್ ಮಾಡಬೇಕು. ನಮ್ಮಲ್ಲಿ ಎರಡು ಚೈನ್ ತೊಗೊಂಡು ಎರಡು ಚೈನ್ ಪಾಲಿಷ್ ಮಾಡಿಕೊಡ್ತಾರೆ. ಇವರು ಒಂದೇ ಚೈನ್ ಪಾಲಿಷ್ ಮಾಡಿಕೊಟ್ರು. ನಾನೇ ಮತ್ತು ಆಮೇಲೆ ಏನನ ಒಂದೇ ಚೈನ್ ಪಾಲಿಷ್ ಮಾಡಿದ್ರೆ ಒಂದು ವೈಟ್ ಇದ್ದು ಒಂದು ಬ್ಲ್ಯಾಕ್ ಇರಬೇಕಾ ಅಂದಮೇಲೆ ಎರಡು ಚೈನ್ ಪಾಲಿಷ್ ಮಾಡಿಕೊಟ್ಟಿದ್ದು. ಅಷ್ಟು ಬುದ್ಧಿವಂತರಂತ ಹೇಳ್ಬೋದು. ಯಾಕಂದ್ರೆ ನಮ್ಮ ಕಡೆದವರು ಎರಡು ಅವಾಗಲೇ ಇಸ್ಕೊಂಡ್ಬಿಡ್ತಾರೆ, ಇವರು ಒಂದೇ ತೊಗೊಂಡ್ರೆ ಒಂದೇ. ಇನ್ನು ನನ್ನ ಮಗನ ಸ್ಕೂಲಲ್ಲಿ ದಾಂಡಿಯಾ ಡ್ಯಾನ್ಸ್ ನೈಟ್ ಅಂತ ಇತ್ತು. ಅಂದರೆ ತಾಯಿಗಳು ಮಕ್ಕಳದ ಪೇರೆಂಟ್ಸ್ ಅದು ತಾಯಿಗಳು ಮಾತ್ರ ಡ್ಯಾನ್ಸ್ ಮಾಡೋದಿತ್ತು. ಅದು ಡ್ಯಾನ್ಸ್ ಮಾಡೋಕೆ ಗಂಡು ಹುಡುಗರಿಗೆಲ್ಲ ಇದ್ದಿದ್ದಿಲ್ಲ, ಮತ್ತು ಫಾದರ್ಸ್ಗಳಿಗೂ ಅಲವ್ ಇರಲಿಲ್ಲ. ಬರೀ ಹೆಣ್ಮಕ್ಳಿಗೆ ಮಾತ್ರ. ಏನೋ ಒಂದು ರೀತಿ ಖುಷಿ ಅನ್ನಿಸ್ತು. ನಮ್ಮ ಬಾಲ್ಯನ ನಾವು ಮರುಕಳಿಸಿದಂಥ ಸನ್ನಿವೇಶ ಅಂತ ಹೇಳ್ಬೋದು. ಯಾಕಂದ್ರೆ ಎಲ್ಲರೂ ಬರೀ ಹೆಣ್ಮಕ್ಳೇ ಇದ್ದಿರೋದ್ರಿಂದ ಯಾವ ರೀತಿ ಡ್ಯಾನ್ಸ್ ಮಾಡಿದ್ರು ಒಂದು ರೀತಿ ಖುಷಿನೇ ಇತ್ತು. ನಮ್ಮ ಬಾಲ್ಯನ ನಾವು ನೆನಪಿಸ್ಕೊಂಡಂಗೆ ಆಯಿತು ಮಕ್ಕಳಿಂದ ಹಿಡಿದು. ಹಾಗಾಗಿ ಏನೋ ಒಂದು ರೀತಿ ಖುಷಿ ಅನ್ನಿಸ್ತು. ಆದ್ರೇನು ಸ್ವಲ್ಪ ಮಳೆ ಬಂದು ಸ್ವಲ್ಪ ಪ್ರೋಗ್ರಾಮ್ ಏನಾಯಿತು, 1 ಅವರು ನಡು ಗ್ಯಾಪ್ ಆದಂಗಾಯಿತು. 5 ಗಂಟೆಯಿಂದ 8 ಗಂಟೆ ಇತ್ತು. ಭಾಳ ಚೆನ್ನಾಗಿತ್ತು, ನಮಗಂತೂ ಭಾಳ ಖುಷಿ ಆಯಿತು. ಇನ್ನೊಂದು ಬರೀ ಲೇಡೀಸ್ ಇರೋದ್ರಿಂದ ಅದು ಒಂದು ರೀತಿ ಖುಷಿ ಅನ್ನಂಗೆ ಅನ್ನಿಸ್ತು. ಹಾಗಾಗಿ ನಾವು ಎಲ್ಲರೂ ನನ್ನ ಮಗನ ಫ್ರೆಂಡ್ಸು, ಅವ್ರ ಅಮ್ಮಗಳು, ನಾವು ಒಂಥರ ಫ್ರೆಂಡ್ಸ್ ಥರನೇ ಇರೋದು. ಹಾಗಾಗಿ ಎಲ್ಲರೂ ಸೇರಿ ಫ್ರೀಯಾಗಿ, ಅಂದ್ರೆ ಗಂಡು ಮಕ್ಳು ಬರಬಾರ್ದು ಅಂದಿದ್ದಕ್ಕೋಸ್ಕರ ನಾವೇ ಎಲ್ಲರೂ ಮಾತಾಡಿಕೊಂಡು ಬಸ್ಸಿಗೆ ಹೋಗಿ ಬಸ್ಸಿಗೆ ಬಂದ್ವಿ. ಇಷ್ಟು ನೈಟಲ್ಲಿ ಬೆಂಗಳೂರಾಗ 9:30 10 ಗಂಟೆ ಸುಮಾರಿಗೆಲ್ಲ ನಾನು ಯಾವತ್ತೂ ಹೋಗೇ ಇಲ್ಲ, ಇವತ್ತೇ ಫಸ್ಟ್. ಅಂದ್ರೆ ನಮ್ಮ ಮನೆಯವ್ರ ಜೊತೆ ಆದ್ರೆ ಲೇಟಾಗಿ ಹೋಗಿ ಲೇಟಾಗಿ ಬಂದೀವಿ. ಬಸ್ಸಿಗೆ ಹೋಗಿ ಫಸ್ಟ್ ಟೈಮ್ ನಾನು ಇಷ್ಟು ಲೇಟಾಗಿ ಬಂದಿದ್ದಂತ ಹೇಳ್ಬೋದು. ಅದು ಒಂದು ರೀತಿ ಖುಷಿ ಅನ್ನಿಸ್ತು. ಆದ್ರೇನೋ ಮಕ್ಕಳಿಂದ ನಮ್ಮ ಬಾಲ್ಯವನ್ನು ನಾವು ಮರುಕಳಿಸಿದಂಥ ಸನ್ನಿವೇಶ ಅಂತ ಹೇಳ್ಬೋದು.
ಎಲ್ಲ ಊಟ ಹೋಗಲ್ಲ ಇವಾಗ ಇತ್ತು ಆಲ್ರೆಡಿ 9 ಹೋಯ್ತು.
ಇನ್ನು ಬರ್ಬೇಕಂದಾಗ ಪಾನಿಪುರಿ ತೊಗೊಂಬಂದಿದ್ವಿ.
ಚಂದ ಮಾಡಿರಿ ಭಾರಿ.
ನಮ್ಮ ಮನೆಯವ್ರು ಬೇಲ್ಪುರಿ ಮಾಡ್ಕೋತಾ ಇದ್ರು, ಅವನು ಪಾನಿಪುರಿ ತಿಂತಾ ಇದ್ದ. ನಂದು ಗುರುವಾರ ಇತ್ತಲ್ಲ, ಉಪವಾಸ ಇತ್ತು, ಇನ್ನು ಇವನ್ನೆಲ್ಲ ತಿನ್ಕೊಂಡ್ರೆ ನನಗೆ ಊಟ ಮಾಡೋಕ್ಕಾಗಲ್ಲ ಅಂತೇಳಿ ನಾನು ಹಂಗೆ ಬಂದ ತಕ್ಷಣ ಸೀರೆ ಚೇಂಜ್ ಮಾಡಿ ಅಡುಗೆ ಮಾಡಿದೆ.
ಅವ್ರ ಹೆಡ್ ಮೇಡಮ್ ಅವ್ರು ಇಬ್ಬರೇ ಡ್ಯಾನ್ಸ್ ಇಲ್ಲ, ಉಳಿದ ಎಲ್ಲ ಟೀಚರ್ಸು ಮಸ್ತ್ ಕುಣಿದ್ರು.
ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ.